ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಜುಲೈ ತಿಂಗಳಲ್ಲಿ ಏಕಾದಶಿ ಯಾವಾಗ ಬರ್ತಿದೆ ಮತ್ತು ಯಾವ ಏಕಾದಶಿ ಇದೆ ಅನ್ನೋದನ್ನು ತಿಳಿಸ್ತೀನಿ. ಜುಲೈ ತಿಂಗಳು 2ನೇ ತಾರೀಕು ಮಂಗಳವಾರ ಯೋಗಿನಿ ಏಕಾದಶಿ ಬರ್ತಿದೆ. ನಾನು ಪ್ರತಿ ಸಾರಿ ಏಕಾದಶಿ ಯಾವಾಗ ಅನ್ನೋದನ್ನು ಗೂಗಲಲ್ಲಿ SRS ಮಠ ಕ್ಯಾಲೆಂಡ್ರನ್ನ ನೋಡಿದ್ರೆ ತಿಳಿತಿತ್ತು. ಈ ಸಲ ಕೂಡ ಸರ್ಚ್ ಮಾಡಿದೆ, ಅಲ್ಲಿ 2ನೇ ತಾರೀಕು ಮಿಸ್ ಆಗಿದೆ. ಯಾಕೆ ಏನು ಅಂತ ನನಗೆ ಗೊತ್ತಿಲ್ಲ. ಬಟ್ ಯೋಗಿನಿ ಏಕಾದಶಿ July 2ನೇ ತಾರೀಕು ಮಂಗಳವಾರ ಇದೆ. ಅವತ್ತು ವಿಷ್ಣುನ ಆರಾಧನೆ ಮಾಡ್ತಾರೆ, ವಿಷ್ಣುನ ಪೂಜಿಸಿ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾರೆ. ಖಂಡಿತ ಈ ಯೋಗಿನಿ ಏಕಾದಶಿ ಮಾಡೋದ್ರಿಂದ ನಮ್ಮ ಪಾಪಗಳು ನಾಶ ಆಗುತ್ತೆ, ಒಳ್ಳೆಯದಾಗುತ್ತೆ. ಎಲ್ಲರೂ ಯೋಗಿನಿ ಏಕಾದಶಿ ಆಚರಣೆ ಮಾಡಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಿ. ಯಾರೇ ಆಗಲಿ ನಾವು ಉಪವಾಸ ಇರಲ್ಲ, ಏಕಾದಶಿ ಆಚರಣೆ ಮಾಡೋದಕ್ಕೆ ಆಗಲ್ಲ ಉಪವಾಸ ಇದ್ದು ಅನ್ನೋರು, ನೀವು ಅನ್ನದಿಂದ ಮಾಡಿರೋಂಥ ಅಡುಗೆಗಳನ್ನ ಯಾವುದು ತಿನ್ನೋದಕ್ಕೆ ಹೋಗಬೇಡಿ. ನೀವು ಉಪವಾಸ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಅನ್ನದಿಂದ ಮಾಡಿರೋಂಥ ಯಾವುದೇ ಪದಾರ್ಥಗಳನ್ನ ಸೇವನೆ ಮಾಡಬಾರ್ದು. ಇಷ್ಟಪಟ್ಟು ಏಕಾದಶಿ ಆಚರಣೆ ಮಾಡೋರು ಮಾಡಿ, ಖಂಡಿತವಾಗ್ಲೂ ನಮ್ಮ ಪಾಪಕರ್ಮಗಳು ಕಳೆಯುತ್ತೆ, ಭಗವಂತ ಅನುಗ್ರಹಿಸ್ತಾರೆ, ಎಲ್ರಿಗೂ ಒಳ್ಳೇದು ಮಾಡ್ತಾರೆ. ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀಕೃಷ್ಣಾರ್ಪಣ ಮಸ್ತು.